ವೀಕ್ಷಕರೇ ನಮಸ್ಕಾರಗಳು. KG news India ವಾಹಿನಿಯಲ್ಲಿ ಅತ್ಯಂತ ನಿಖರವಾಗಿ ಸುದ್ದಿಗಳನ್ನು ನೋಡಬಹುದು. ಮುಂಡಗೋಡ ತಾಲೂಕಾ ಪಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಕಲ್ಕೊಪ್ಪದಲ್ಲಿ ಗ್ರಾಮ ಸಭೆ ನಡೆಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಚಂದ್ರುಗೌಡ ಬಿ ಶಿವನಗೌಡ ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ತಾರಾಮಣಿ ಜಿ ಹಾಗೂ ನೋಡಲ್ ಅಧಿಕಾರಿಗಳಾದ ಕೃಷ್ಣ ಬಿ ಕೊಳೂರು, ಸಹಾಯಕ ತೋಟಗಾರಿ ಇಲಾಖೆ ಮುಂಡಗೋಡ ಇವರ ಹಾಗೂ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರ ಸಂಯೋಗದಲ್ಲಿ ಗ್ರಾಮ ಸಭೆ ನಡೆಯಲಾಯಿತು. ಸ್ವಾಗತ ಕೋರಿದವರು ಪರಮೇಶ್ವರ ಜಿ ಪಂಚಾಯಿತಿಯ ಕಾರ್ಯದರ್ಶಿಗಳು. ಹಾಜರಾದ ಅಧಿಕಾರಿಗಳ ವಿವರ: ಈರಯ್ಯ ವಜ್ಜರ್ಮಠ ಆರೋಗ್ಯ ಇಲಾಖೆ, ಈರಯ್ಯ ಯಕ್ಕುಂಡಿ ಆತ್ಮ ಸಿಬ್ಬಂದಿ ಕೃಷಿ ಇಲಾಖೆ, ಶಿವರೆಡ್ಡಿ ಮರಾಜರು ಚಿಕ್ಕ ನೀರಾವರಿ ಇಲಾಖೆ, ಶಿಕ್ಷಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ಪಿಡಬ್ಲ್ಯೂ ಇಲಾಖೆ ಹಾಗೂ ಅರಣ್ಯ ಇಲಾಖೆ ಮತ್ತು ಕೆಬಿ ಇಲಾಖೆ, ಪಂಚಾಯತ್ ಇಂಜಿನಿಯರ್ ಹಾಗೂ ತಾಲೂಕಾ ಪಂಚಾಯತ್ ಅಧಿಕಾರಿಗಳು ಹಾಗೂ ತಹಶೀಲ್ದಾರ್ ಆಫೀಸ್, ಸ್ಥಳೀಯ ಶಾನುಭೋಗರಾದ ಶಿವಾನಂದ್ ನಾಯ್ಕ್, ಹಲವಾರು ಇಲಾಖೆಗಳು ಹಾಜರಿದ್ದರು ಹಾಗೂ ಸುಮಾರು 30ರಿಂದ 40 ಸಾರ್ವಜನಿಕರು ಹಾಜರಿದ್ದರು.
ನಿಮ್ಮ ಹತ್ರ ಬರಾಕ್ ನಾವು
ಸಮಸ್ಯೆ ಏನಂದ್ರ ಇಲ್ಲಿ ಕೋಡಿ ಐತಲ್ಲ, ಕೋಡಿ ಸರಿ ಇಲ್ಲ. ಕೋಡಿನ ದುರಸ್ತಿ ಮಾಡ್ಬೇಕಂದ್ರ ದೊಡ್ಡ ಕಾಲ ಹೋಗೋದು. ಇಲ್ಲಿಂದ ಅದು ಚಾನಲ್ ತರ ಆ ಕೋಡಿ ಐತದು, ಕೋಡಿ ಅಗ್ರಿ ದೊಡ್ಡ ರೋಡ್ ಐತಿ, ಅದೆಲ್ಲ.
ಸಣ್ಣ ಸಣ್ಣ ಚಿಲ್ಲರ್ ಕೆಲಸ ಮಾಡಲ್ಲ ಏನು?
ಆ ನೀರು ಹೋಗ್ಬೇಕಲ್ಲ ಇಲ್ಲಿ ಹೊರಗೆ.
ಏನ ತಡಿ ಸರ್.
ಮತ್ತೆ ಈಗ ಅಲ್ರಿ, ಈಗ ನಮ್ಮ ಕಡೆಯಿಂದ ಪಂಚಾಯತ್ ಕಡೆಯಿಂದ ನೀವು ಹೋದ್ರು ಕೂಡ ಅದ್ರ ಬಗ್ಗೆ ನಾವು
ಹೋಗಿ ಅವ್ನ ಗದ್ದೆ ಹಾಳು ಮಾಡಾಕತ್ತಿ ನೀವು ರೊಕ್ಕ ನೀವು.
ಚಿಪ್ಪಡ ಕಡದ ಕೆರ್ಯಾಗ ಹೋಗಿರಿ ಮತ್ತೆ ಅಲ್ಲೇ ಹುಡ್ತೈತೆ ಅದು.
ಅಲ್ಲಿ ಈಗ ಕೋಡಿ
ಅಷ್ಟೇ ಹೋಗಿ ಅಷ್ಟೇ ಕೇಳಕ್ಕಂತೀನಿ ನೀವು.
ಒಬ್ಬೊಬ್ಬರು ಕೇಳ್ರಿ.
ನಮ್ದು ಹಾಳಾಗದು ನೀವು ಗೊತ್ತಾಗೋದಿಲ್ಲ. ನಂದು ಅಷ್ಟಲ್ಲ, ಸಾವಿರಾರು ಎಕರೆ ಗಂಟೆ ಹಾಳಾಗೈತಿ ಅಲ್ಲಿ.
ಏ ಅದನ್ನ ವಿಡಿಯೋ ಮಾಡ್ಕೊಪ್ಪ.
ನಾ ಪಂಚಾಯತ್ ಬೋರ್ಡ್ ಕಳಿಸಿದ್ದೀನಿ. ಅಲ್ಲ, 1 ಲಕ್ಷ ಕಿರಿಗೆ ಇಷ್ಟು ದೊಡ್ಡ ಕುಡಿ ಆಗ್ತದೆ, ಸರಿ ಆಗ್ತದೆ.
ಆಗ್ಬೇಕಂತ ಅವ್ರದ್ದು ಬೇಡಿಕೆ ಐತಿ.
ನಡಿ ಬರೀ ಕಲ್ಪಕಿರಿ ಕೊಡಿ ತೋರಿಸ್ತೇವೆ. 2 ಎಕರೆ ಟ್ರ್ಯಾಕ್ಟರ್ನಾಗ ಹಾಳಾತಿ ಕೆಲಸ ಹಾಕಿದ್ರು ಆತ ಕೊಡಿ ಬಳಸ್ತಿದ್ರು.
ಎಲ್ಲ ಊರು ಸರ ಅಷ್ಟು ದೊಡ್ಡ ಕೆರೆ ಏನಿಲ್ಲ. ನೀವು ಅರ್ಬಿ ಒಗ್ಯಾಕೆ ಒಬ್ಬರಿಗೆ ಒಂದು ಏನಾರು ವ್ಯವಸ್ಥೆ ಮಾಡ್ಕೊಂಡು ಇಷ್ಟು ಕಲ್ಲು ಇಟ್ಕೊಂಡು ಅರ್ಬಿ ಒಗಿತಾರೆ ಜನ. ಅಲ್ಲಿ ಒಂದ್ 2ರಿಂದ 3 ಒಂದು ಇದು ಮಾಡ್ಕೊಡ್ಬಾರ್ದಲ್ಲಿ ಜನಸಾಮಾನ್ಯರಿಗೆ. ಈ ಕಡೆ ಮಾತಾಡ್ರಿ, ಅದ್ರ ಬೆನಿಫಿಟ್ ನೀವು ತಗೊಂತೀರಿಲ್ಲ, ಮತ್ತೆ ಮೇಂಟೆನೆನ್ಸ್ ನೀವು ಮಾಡ್ಬೇಕಲ್ಲ.
ತಗೊಂತೀವ್ರಿ. ಆಕ್ಚುಲಿ ಅಲೌಡ್ ಇರಂಗಿಲ್ಲ ಅಲ್ಲಿ.
ಯಾಕೆ ಅಲೌಡ್ ಇರಂಗಿಲ್ಲ? ಹಂಗಾರೆ ನೀವು ಬಂದಾಗ ಒಂದ್ಸಲ ನೀವು ನಿಮ್ಮ
ಬಟ್ಟೆ ಹೋಗ್ಲಿಕ್ಕೆಲ್ಲ ಅಲೌಡ್ ಇರಂಗಿಲ್ಲ.
ಮಾಡ್ಕೊಡ್ಬೇಕ್ರಿ, ಇಂಥವೆಲ್ಲ ಮಾಡಿಸ್ಬೇಕು.
ಅದು ಗ್ರಾಮ ಪಂಚಾಯತಿ ಮಾಡ್ಬೇಕು ದಾದಾ. ನೀವು ಬೋರ್ಡ್ನ್ಯಾಗ 45 ಹೆಕ್ಟರ್ ಹಾಕಿರಿ, 90 ಎಕರೆ ಕೆರಿ ಕಾಣಾಕತ್ತಿಲ್ಲ ಅದು ನಮ್ಗ.
ಸರ್ವೆ ಮಾಡಿ ರೌಂಡ್ ಬೌಲ್ಡರ್ ಹೊಡೆದು ಕಾಮಗಿರಿ
ಸರ, ಹೊಸ್ದಾಗಿಂದ ಸರ್ವೆ ಆಗ್ಬೇಕಾದು ಪತ್ತಸೀರ.
ಕಣ್ಣು ಮಾಡಿ
90 ಎಕರೆ ಅಂತ ಅದು ಸುಳ್ಳ ಪೇಪರ್ನ್ಯಾಗ ಅಷ್ಟೇ ಐತಿ.
ಕೆರೆ ಉಳಿತ ಕೆಲಸ ಆಗ್ಬೇಕು,
90 ಎಕರೆ ಅದು.
ಯಾರೇ ಹದ್ಬಸ್ತು
ಹಾ.
60 ಎಕರೆ ಐತಿ, 90 ಎಕರೆ ಐತೆ ಅದು ಪಾಳಕೆರಿ.
ಅವ್ರು ಮಾಡಿಸ್ತಾರ.
ಹಾ, ಅದು ಮುದ್ದಾಮ್ ಸರ್ವೆ ಆಗ್ಬೇಕು, ಈ ವರ್ಷ ಬ್ಯಾಸ್ಗಿಗೆ ಆಗ್ಬೇಕು, ಮಳೆಗಾಲದಾಗಲ್ಲ ಮತ್ತೆ.
ಬಂದೈತ್ರಿ ಈಗ ಅದ. ಆ ಪಕ್ಕದ ಕೆರೆ ಸರ್ವೆ
ಇಲಾಖೆ ಗ್ರಾಮಾಡಳಿತಾಧಿಕಾರಿ ಪಾಳ.
ಮೈಕ್ ಇದ್ದಂಗೆ ಹಿಂಗ್ ಮಾತಾಡ್ಬೇಕು.
ಕಂದಾಯ ಇಲಾಖೆಗೆ ಹೊಸದಾಗಿ ಯಾವುದೇ ಯೋಜನೆ ಬಂದಿಲ್ಲ, ಅದೇ ಹಳೆ ಯೋಜನೆನೇ ಇದಾವೆ. ವಿಧವಾ ವೇತನ ಇವು ಪಿಂಚಣಿ ಎಲ್ಲ ನಾವು ಮಾಡ್ತಾ ಇದಾವೆ. ಈಗ ನನ್ನ ಕಡೆಯಿಂದ ಏನು ಹೊಸ ಯೋಜನೆ ಇಲ್ಲ ನಮ್ಮ ಇಲಾಖೆಯಿಂದ. ನೀವು ಯಾರ ಕ್ವಶನ್ ಕೇಳಿದ್ರೆ ಒಬ್ಬೊಬ್ಬರ ಕೇಳ್ಬೋದು, ಅದಕ್ಕೆ ನಾವು ಉತ್ತರ ಹೇಳ್ತೇನೆ. ಕೈಯಿಂದ ಆಗಿದ್ದು ಇಲ್ಲ ಅಂದ್ರೆ ನನ್ನ ಮೇಲಧಿಕಾರಿಗಳಿಗೆ ನಾ ತಿಳಿಸ್ತೇನೆ ಬರ್ಕೊಂಡು.
ಸರ ತಡೀರಿ ಸರ. ಮೇಲಧಿಕಾರಿಗಳಿಗೆ ಮಾಡೋದ್ಕಿಂತ ಕೆಲಸ ನೀವ ಸರಿ ಮಾಡಿಲ್ಲ.
ಹಾ, ಹೇಳ್ರಿ ಏನಂತ.
ನಿಮ್ದು ರೂಲ್ಸ್ ಫಿಸಿಕಲ್ ಹ್ಯಾಂಡಿಕ್ಯಾಪು, ಹಿರಿಯ ನಾಗರಿಕರು, ವಿಧವಾ, ಏನು ಮಾನದಂಡದ ಮೇಲೆ ನೀವು ಪೇಮೆಂಟ್ ಮಾಡ್ತೀರಿ?
ಯಾವದ್ ನಾ ಮಾಡಿಲ್ಲ ಅದನ್ನ ಹೇಳ್ರಿ ನೀವು.
ಹಾ ಹಾ ಅಲ್ಲ ಸರ,
ಒಂದ್ ನಿಮಿಷ, ಒಂದ್ ನಿಮಿಷ. ನೀವು ಪ್ರಶ್ನೆ ಕೇಳೋದಕ್ಕಿಂತ ಫಸ್ಟ್ ನಾನು ಹೇಳಿದ್ದೀನಿ.
ಇಷ್ಟು ಮಂದಿದು
ಒಂದು ನಾನ್ ಯಾವ್ದು ಹ್ಯಾಂಡಿಕ್ಯಾಪ್ಟ್ ವಿಧವಾ ವೇತನ ಮಂಜೂರಿ ಮಾಡಿಲ್ಲ, ಅದು ಬೇಕು ನಂಗೆ.
ಇದು ಲಿಸ್ಟ್ ತಗೊಂಡ್ ಬಂದೀನಿ.
ನೀವು ಲೀಸ್ಟ್ ತಗೊಂಡಿರ್ಬೋದು, ನನ್ನ ಆಫೀಸಿಗೆ ಬರ್ದ ನಾ ಮಾಡಿ ಕೊಡಕ್ ಬರಲ್ಲ.
ನಿಮ್ ಇಲ್ಲ ಸರ್, ನಿಮ್ ಕಡೆಯಿಂದನ ಆಗಿದ್ದು.
ಯಾರು?
ನಾ ಪೂರ್ತಿ ಹೇಳ್ತೀನಿ ಕೇಳ್ರಿ ಮೊದ್ಲು.
ಹಾ, ಹೇಳ್ರಿ ನೀವು.
ಏನಂದ್ರ ಬೌದ್ಧಿಕ, ಮಲ್ಟಿಪಲ್ ಡಿಸಬಿಲಿಟಿ, ಬೌದ್ಧಿಕ ಗೊತ್ತಾಗ್ತದೆ, ಸೆರೆಬ್ರಲ್, 5 ನಮೂನಿ ಹ್ಯಾಂಡಿಕ್ಯಾಪ್ ಅದಾರು.
ಹಾ ಹಾ
ಅವ್ರಿಗೆ ಎಷ್ಟು ಪೇಮೆಂಟ್ ಆಗ್ಬೇಕು 75ರ ಮೇಲ್ಪಟ್ಟವ್ರಿಗೆ?
ಅದು ಪೇಮೆಂಟ್ ನಾ ಮಾಡವಲ್ಲ.
ಹಾ
ಪರ್ಸೆಂಟೇಜ್ ಪ್ರಕಾರ 75ರ ಮೇಲೆ 80, 95 ಮೇಲೆ ಆಗಿದೆ. 75ರ ಮೇಲೆ 1400, 90 ಮೇಲೆ ಬಿದ್ದರೆ 2000. ಈ ಪರ್ಸೆಂಟೇಜ್ ಆಲ್ರೆಡಿ DHO ಹಾಕಿಕೊಟ್ಟಿರ್ತಾರೆ. ಆಟೋಮೆಟಿಕಲಿ ನಿಮ್ಗೆ ಅದು ಅರ್ಜಿ ಹಾಕಿದಾಗ ಅದೇ ಬರ್ತದೆ. ಇಲ್ಲಿ ಯಾರು ಮ್ಯಾನ್ಯುವಲ್ ಆಗಿ ಏನು ಮಾಡಲ್ಲ, ಅದು ಆಟೋಮೆಟಿಕಲಿ ಪರ್ಸೆಂಟೇಜ್ ಗೌರ್ಮೆಂಟ್ ಆಫ್ ಕರ್ನಾಟಕದಿಂದ ಬರ್ತದೆ ಅದು.
ಸರ್ ಸರ್ ಒಂದ್ ನಿಮಿಷ, ನೀವು ಅದರ ಇದಕ್ಕೆ ಕೆಲಸಕ್ಕೆ ನಾನು ಇರೋದು.
ಹಾ ಹಾ
ಲೋಕೋಮೋಟ್ರ್ ಇದ್ದವನ್ಗೆ 2000 ಅಪ್ರೂವಲ್ ಆಗ್ಬಿಟ್ಟೈತಿ. ಲೋಕೋಮೋಟ್ರ್ ಅಂದ್ರೆ ಗೊತ್ತಲ್ಲ?
ಹೇಳ್ರಿ.
ಗೊತ್ತಿಲ್ಲ ನಿಮ್ಗೆ. ಲೋಕೋಮೋಟ್ರ್ ಅಂದ್ರೆ ಕೈ ಕಾಲು ಕಟ್ಟ ಇದ್ದವರು ದೈಹಿಕವಾಗಿ ಲೋಕೋಮೋಟ್ರ್ ಅಂತಾರೆ ಅದಕ್ಕೆ.
ಅವ್ನು ಸರ್ಟಿಫಿಕೇಟ್ ಅಲ್ಲಿ 95 ಮಾಡ್ಕೊಂಡ್ ಬಂದಿರ್ಬೇಕಲ್ಲ ಅವನು.
ಅದೇ ಸರ್, ಅವಂದು 75 ಇದ್ದವನಿಗೆ 2000 ಆಗಿದೆ. ನನ್ಗೆ ಅವ್ನಿಗೆ ಇನ್ನೂ 2000 ಕೊಡ್ರಿ, ನಮ್ಗೆ ತಕರಾರಿಲ್ಲ, ನಮ್ಗೆ ಬಂದಷ್ಟು ಚಲೋ. 95, 99% ಇದ್ದಿದ್ದು ಬುದ್ಧಿಮಂದಿರಿಗೆ ಆಗಿಲ್ಲ ಯಾಕೆ?
ಅದು ನಮ್ಮ ಕಡೆ ಇರೋದಿಲ್ಲ. ನೀವು ಈಗಿದ್ದು ನೀವು ಯಾರಂತ ಹೆಸರು ಹೇಳ್ರಿ. ಅಲ್ಲಿ ತಾಲೂಕು ಆಫೀಸಲ್ಲಿ ರೂಮ್ ನಂಬರ್ 6 ಸಂಗಮೇಶ್ ಅಂತ ಇರ್ತಾನ, ಅವನ ಹತ್ರ ಕಾಂಟ್ಯಾಕ್ಟ್ ಮಾಡ್ತೇನೆ.
ಸಂಗಮೇಶನ ಹತ್ರ ಹೋಗಿ ರಿಸೀವ್ಡ್ ತಗೊಂಡ ಬಂದಿದ್ದೀನಿ.
ಹಾ ಹಾ ಹಾ
ಸಂಗಮೇಶ ಏನಂದ ಗೊತ್ತ್ರಿ, ನೀವು ಶಾನ್ವರ್ ಹತ್ರ ಬರ್ಸ್ಕೊಳ್ತೀರಲ್ಲ, ಆ ಅಪ್ಲಿಕೇಶನ್ ಹಾಕೋ ಮುಂದೆ ಅದನ್ನು ಟೈಪ್ ಮಾಡಿ ಹಾಕಿ ಕಳಿಸ್ಬೇಕು ನೀವು ಅಂದ.
ಹಾ ಹಾ
ಯಾರು?
ಹಾ ಹಾ ಹೇಳ್ರಿ.
ಸಂಗಮೇಶ.
ಹಾ
ಉಪ ತಹಸೀಲ್ದಾರ್ ನನ್ನ ಮುಂದೆ ಬಂಜುಗ ಅವ್ರದ್ದು 2000 ರೂಪಾಯಿ ಮಾಡ್ರಿ, 90 ಆಗೈತಿ ಅವ್ರದ್ದು ಅಂತ ಹೇಳಿದ್ರೆ, ಇಲ್ಲ ಅವ್ರು ಬರ್ದಿಲ್ಲ ಹಂಗೆ ಹಾಕಾಗಲ್ಲ ಅಂತೇಳಿ ಮಾಡಿಬಿಟ್ಟ.
ಹ್ಮ್
Sangamesha ನನ್ಗೇನು ಪರಿಚಯ ಇಲ್ಲ, ನಾನು 10-15 ವರ್ಷದಿಂದ ಸರ್ವಿಸ್ ಅಲ್ಲಿ ಇದ್ದೀನಿ, ಅಲ್ಲಿ ಅದ್ರೊಳಗ ಇದೀನಿ ನಾನು. ಯಾಕೆ ಮಾಡ್ತಾ ಇದ್ದೀರಿ? 30 ಜನ ಅದಾರು, 30 ಜನರಿಗೆ ಅನ್ಯಾಯ ಆಗತ್ತಿತ್ತಲ್ಲ, ಯಾಕೆ ಮಾಡ್ತಾ ಇದ್ದೀರಿ ಇದು?
ನಾನು ಪರ್ಸೆಂಟೇಜ್ ಬರೀಲಿಕ್ಕೆ ನನಗೆ ಅವಕಾಶ ಇಲ್ಲ. ನನಗೊಂದು 32,000 ಬರಿಬೇಕು, ಒಂದು ಏನು ಕಾಸ್ಟ್ ಇದೆ ಜಾತಿ ಬರಿಬೇಕು, ಈ ವ್ಯಕ್ತಿಗೆ ಪ್ರಮಾಣ ವೇತನವನ್ನು ನೀಡಬಹುದು, ಓನ್ಲಿ ಫಾರ್ ಇಷ್ಟ ಬರೆಯೋದು ನಾನು.
ನೀವು ಬರ್ದು ಕೊಡ್ತಾ ಇದ್ದೀರಿ.
ಅದ್ರಲ್ಲಿ ಅಟ್ಯಾಚಿಗೆ ಡಾಕ್ಟರ್ ಸರ್ಟಿಫಿಕೇಟ್ ಹಚ್ಚಿರ್ತೇವೆ, ಅದಕ್ಕೆ ಮತ್ತೆ ನಾ ಮೇಲೆ ಪರ್ಸೆಂಟೇಜ್ ನಾ ಹಾಕಲ್ಲ.
ನೀವು ಅಲ್ಲ ಪರ್ಸೆಂಟೇಜ್ ಹಾಕ್ಬೇಡ್ರಿ ಸರ್, ಇದ್ದಿದ್ ಪರ್ಸೆಂಟೇಜ್ ಕೊಡ್ರಿ ಅಂತ ಇದೀವಿ ನಾವು. ಯಾಕೆ ಕೊಡ್ಬೇಕು?
ಹೇಳ್ದಲ್ಲ, ವೇತನ ನೀಡಬಹುದು ಅಂತ ಬರೀತಲ್ಲ ನಾನು.
ನೀವು ಬರೀತೀರಿ. ನಾವು ಈಗ ಸಂಗಮೇಶ್ ಅಂತ ಹೇಳಿದ್ರಲ್ಲ, ನಾವು ಹೋಗಿ ಕೇಳಿದಾಗ ಈಗ ನೀವು ಇಲ್ಲಿಂದ ಫೋನ್ ಹಚ್ಬಿಡ್ರಿ ಅವ್ರಿಗೆ. ನಾನು ರಿಪೋರ್ಟ್ ತಗೊಂಡ್ ಬಂದಿದ್ದೀನಿ.
ನಾನು ನಮಗ ಇದು ಹೊಸ ವಿಷಯ ನೀವು ಹೇಳ್ತಾ ಇರೋದು ಸಂಘ ಬೇಕಾದ್ರೆ ನಾ ಮತ್ತೆ ಪರ್ಸೆಂಟೇಜ್ ಹಾಕೋ ಅವಶ್ಯಕತೆ ಇಲ್ಲ.
ಇಲ್ಲಿ ನೋಡ್ರಿ ಸರ್, ಎಷ್ಟು ಪರ್ಸೆಂಟೇಜ್ ಅದಾರ ಸ್ವಲ್ಪ ಓದ್ರಿ.
ನೋಡೋಣ, ನೋಡೋದು
ನೋಡ್ಬೇಕು, ನೋಡ್ರಿ.
ಇದು ನನ್ ತಪ್ಪಿರೋದಿಲ್ಲ.
ಹೇಳಾಕ್ತಾರೆ ಹೆಲ್ಪಿಂಗ್ ನೇಚರ್ ಸರ್.
ನಾವ್ ಏನ್
ಹಾಕೊಡ್ತೇನೆ ಇನ್ನು ಮುಂದೆ. ಇಲ್ಲಿವರೆಗೂ ನಮ್ದು ಏನಿತ್ತು, ಇಲ್ಲಿವರೆಗೂ ಏನಿತ್ತು, ನಾವು ಪರ್ಸೆಂಟೇಜ್ ಹಾಕಲಾಗಿತ್ತು. ಇನ್ನು ಮುಂದೆ ಇದನ್ನ ಹಾಕಿ ಕೊಡ್ಬೇಕಂದ್ರ ಅದೊಂದು ಕಾಲಮ್ ಅಲ್ಲಿ ನಾ ಎಕ್ಸ್ಟ್ರಾ ಕಾಲಮ್ ಹಾಕಿ ಪರ್ಸೆಂಟೇಜ್ ಹಾಕಿ ಕೊಡ್ತೇನೆ.
ಬರ್ದ್ ಕೊಡಾಕತ್ತಾರ, ನೀವು ಬರೆಯದ್ ಬೇಡ್ರಿ.
ನಾನು ನಾ ಬರೀತೇನೆ ಹೆಂಗೆ ವೇತನ ನೀಡಬಹುದು ಅಂತ ಬರೀತಾ ಇರ್ತೇನೆ.
2000 ಇದು ಕ್ಯಾನ್ಸಲ್ ಮಾಡ್ಕೊಂಡ್ ಬಂದೆ ನಾನು ಹೋಗಿ.
ಅಲ್ಲಲ್ಲ, ನಾ ಇಲ್ಲಿ ಪಾಳಕ್ ಬಂದ ಹೆಚ್ಚು ಕಡಿಮೆ 2.5 ವರ್ಷ ಆಯ್ತು. ಯಾವದರ ವೇತನ ನಾನು ವಾಪಸ್ ಕಳ್ಸಿದೆ ಅಂದ್ರೆ ಆ ನಾನು ಹೇಳಿ ಕೇಳಿ
ಮಾಡಿಲ್ಲ. ನೀವು ಮಾಡಿಲ್ಲ, ಅದ್ರ ಬಗ್ಗೆ ಹೋರಾಟ ಇಲ್ಲ ನಮ್ದು.
ಅದ್ರ ಬಗ್ಗೆ ಮಾಡಿಲ್ಲ ತಗೋರಿ, ನೀವು ಏನ್ ಮಾಡಿಲ್ಲ.
ಮಾಡ್ಕೊಡ್ರಿ.
ಅದು ಆಕ್ಚುಲಿ ಡಾಕ್ಟರ್ ಸರ್ಟಿಫಿಕೇಟ್ ನಾ ಬರ್ದು ಕೊಡ್ತೇನೆ. ನಾ ಇಲ್ಲಿ ಬರ್ದು ಕೊಡ್ತೇನೆ.
ದಯವಿಟ್ಟು ಅದನ್ನ ಮಾಡ್ಕೊಡ್ರಿ.
ನಾ ಬರ್ದು ಕೊಡ್ತೇನೆ ಅದನ್ನ. ಅದು ನಾನು ಬಂದ್ರೆ ಅವ್ರಿಗೆ ಬರ್ದು ಕೊಡ್ತೇನೆ. ಹೇಳ್ದಲ್ಲ, ಇಷ್ಟು ಜನರ ಮುಂದೆ ಹೇಳ್ತಾ ಇದ್ದಾನೆ ನಾನು. ಹೇಳ್ತಾ ಇದ್ದಾನೆ ಅಂದ್ರೆ ನಾನು ಅಷ್ಟು ಗ್ಯಾರಂಟಿ.
ದಯವಿಟ್ಟು.
ಯಾರ್ದು ಒಬ್ರದ್ದು ಕ್ಯಾನ್ಸಲ್ ಮಾಡೇನೆ ನಾನು ಈ 32,000 ರೂಪಾಯಿ ಕಡಿಮೆ ಮಾಡಿ ಅಂದ್ರೆ ಆ ವ್ಯಕ್ತಿ ಇಲ್ಲಿ ಬಂದು ಎಷ್ಟೊತ್ತಿಗೆ ಬಂದು ಹೇಳಿದ್ರು ನಾನು ಉತ್ತರ ಕೊಡ್ತೇನೆ.
ಇಲ್ಲ, ಮಾಡ್ಕೊಟ್ಟಿರಿ. 5 ಎಕರೆ ಇರ್ಲಿ ಅವ್ನ ಆಸ್ತಿ.
ನಾನು 6 ಎಕರೆ ಇದ್ರೂ ಮಾಡ್ಕೊಡ್ತೇನೆ.
ಮಾಡ್ಕೊಡ್ತಾರ ಅವ್ರು.
ಅಲ್ಲಿ ಏನಾಗ್ತದಂದ್ರ ನಾವು ಜಮೀನ್ ಇಲ್ಲಿ ನಾವು ಮಾಡ್ಕೊಟ್ಟೇವ್ರಿ. ಇಲ್ಲಿ 4-5 ಎಕರೆ ವೆಲ್ ಅಂಡ್ ಗುಡ್ ಇದ್ದರು ಪೆನ್ಷನ್ ಬಂದಾರ. ಅದನ್ನು ನಾವು ಒಂದ್ ಸೈಡ್ ತೋಲನೆ ಮಾಡಿ ಏನ್ ಮಾಡ್ಬೇಕು ಮಾಡಿದ್ದೇವೆ. ಆದ್ರೆ ಇಲ್ಲಿವರೆಗೂ ಯಾವನ್ನು ನಾನು ಮಾಡಿಲ್ರಿ.
ರಿಜೆಕ್ಟ್ ಮಾಡಿಲ್ಲ. ರಿಜೆಕ್ಟ್ ಮಾಡಿಲ್ಲ.
ನಾ ಮಾಡ್ಕೊಡ್ತೇನೆ.
ರಿಜೆಕ್ಟ್ ಮಾಡಿಲ್ಲ.
ಪರ್ಸೆಂಟೇಜ್
700 ಓಟು ಚಿಲ್ಲರ ಒಂದೇ ವಾರ್ಡ್ ಐತಿ, 800 ಓಟ್ 800 ಚಿಲ್ಲರ ಓಟಿಂಗು ಮೂರನೇ ವಾರ್ಡ್ ಐತಿ. ಅಲ್ಲೇ ಮೂರ್ ಮೂರು ಕ್ಯಾಂಡಿಡೇಟ್ ಅದಾವು. ಇಲ್ಲಿ 900 ಓಟಿಂಗ್ ಇದ್ದಲ್ಲೇ ಎರಡು ಕ್ಯಾಂಡಿಡೇಟ್ ಕೊಟ್ರಿ ನೀವು. ಅದನ್ನ ಕಲ್ಪನೆ ಮಾಡ್ಕೋ.
ಅದನ್ನ ಮಾಡಕ್ ಹೋಗ್ಬೇಡ್ರಿ.
ಈಗ ಐತಲ್ಲ ಸೆಗ್ರಿಗೇಷನ್ ಒಟ್ಟಿಗೆ ಹೊಡೆದು ಈಗ ನಮ್ದು ಉಪ್ಪಿನ ಮೊಲಾಲಿ ಇದ್ದಾರ, ಆ ಏನ್ ಮೇನ್ ರೋಡ್ ಬರ್ತಲ್ಲ, ಅದರಿಂದ ಒಂದ್ ಕಡೆ ಸಬ್ಡಿವಿಷನ್ ಮಾಡಿಕೊಟ್ರೆ ಅವ್ರ ಓಟಿಂಗ್ ಒಂದ್ ಕಡೆ ಮಾಡಿಕೊಟ್ರೆ ಒಂದ್ ವಾರ್ಡ್ ಆಗೈತಿ. ಈ ಬಟ್ರೆ ಮುಲಾಲಿ ಆ ಕಡೆ ಕೆಳಗೆ ಮಾಡಿದ್ರೆ ಅವ್ರ ವಾರ್ಡ್ ಆಗೈತಿ, ಮೂರನೇ ವಾರ್ಡ್.
ಸತೀಶ, ಅದು
ಅದನ್ನ ಸಬ್ಡಿವಿಷನ್ ಮಾಡ್ಕೊಡಕ್ಕೆ ಯಾಕಂದ್ರೆ ಓಟಿಂಗ್ ಹೋಗಿಲ್ಲ ಅಲ್ಲಿ ಸಮಸ್ಯೆ ಆಗ್ತೈತೆ ಅದು.
ಅವ್ರು ಹೇಳಿ.
ಸತೀಶ, ಈಗ ವಾರ್ಡ್ ವೈಸ್ ಕರೆಕ್ಟ್ ಅದಾವ, ಒಂದೆರಡು ಡಿವೈಡ್ ಅದಾವ. ಈಗ ವೋಟಿಂಗ್ ಅಷ್ಟ ಚೇಂಜ್ ಆಗ್ಬೇಕು.
ಆ ಕಡೆ ಈ ಕಡೆ ಅದ ಸಮಸ್ಯೆ ವೋಟಿಂಗ್ ಏನೈತಿ?
ಈ
ನಾವ್ ಎದ್ರ ಬಗ್ಗೆ ಹೇಳ್ಬೇಕು?
ಅರ್ಜಿನೂ ಏನು
ಅವ್ರೇನ್ ಮಾಡ್ಬಿಡ್ತಾರೆ ಹೇಳ್ರಿ. ಬೇಡ, ಅವ್ರಿಗೊಂದು ಇವ್ರಿಗೊಂದು ಫೋನ್ ಮಾಡಿ ನಾನು.
ಅವರು ವಾರದಲ್ಲಿ 3 ದಿವಸ ಮುಂಡಗೋಡ ಇರ್ತಿದ್ರು. ಅಲ್ಲಿ ಒಬ್ರು ಲೇಡೀಸು ಪ್ರೆಗ್ನೆಂಟ್ ಆಗಿ 11:30ಗೆ ಬರೋದು ನಮ್ಮ ಗಮನಕ್ಕೂ ಬಂದಿದೆ. ನಾವು ಹೇಳಿದ್ದೇವೆ, ಅವ್ರ ಕಾಂಟ್ರಾಕ್ಟ್ ಬೇಸಲ್ಲಿ, ಅವ್ರದೇ ಆದ ಒಂದು ಕಾಂಟ್ರಾಕ್ಟ್ ಬೇಸಲ್ಲಿ ಇರ್ತಾರೆ. ನಮ್ಮ ಉಪ ತಹಸೀಲ್ದಾರ್ ನಾನು ಇದು ಹೇಳ್ತೇನೆ, ಅವರಿಗೂ ಹೇಳ್ತೇನೆ.
ಆಯ್ತು ಆಯ್ತು ಸರ್, ಓಕೆ. ನಾ ಫಸ್ಟ್ನೇ ಸತ ನಮ್ಮ ಮನೆಯವ್ರದೇ ಹೊಸ ಆಧಾರ್ ಕಾರ್ಡ್ ನನ್ನ ನೇಮ್ ಅಪ್ಡೇಟ್ ಮಾಡ್ಲಿಕ್ಕೆ ಹೋದಾಗ ನಿಮ್ಮ ಕಂಪ್ಯೂಟರಲ್ಲಿ ತೋರಿಸ್ತದೆ, ಇದು ಲಿಮಿಟ್ ಕ್ರಾಸ್ ಆಗಿದೆ, ಇದು ಮುಂದೆ ನಿಮ್ಗೆ ಆಗೋದಿಲ್ಲ ಅಂತೇಳಿ. ಫಸ್ಟ್ನೇ ಸತಿಗೆ ಹೇಳ್ಬಾಗಿತ್ತು ನನಗೆ. ಸೆಕೆಂಡ್ ಸತಿಗೆ ಏನಂದ್ರು, ಒಂದು ತಿಂಗಳ ಬಿಟ್ಟು ಬಾ ಅಂದ್ರು. ಅವಾಗೂ ಹೋದೆ, ಅವಾಗೂ ಲಿಮಿಟ್ ಕ್ರಾಸ್ ತೋರಿಸಿದೆ. ಅವಾಗೂ ಹೇಳ್ಬಾಗಿತ್ತು, ಇಲ್ಲ ಸರ್ ನಿಮ್ದು ಆಗೋದಿಲ್ಲ, ಬೆಂಗಳೂರು ಹೋಗಿ ಅಂತೇಳಿ. ನಾ ಹೋಗ್ತಿದ್ದೆ, ಇಲ್ಲ ಅಂತಿಲ್ಲ. ಮೂರನೇ ಸತಿ ಬಂದಾಗ ಹಂಗೆ ಮಾಡಿದ್ರು.
ಇಲ್ಲ, ಇದು ಹೇಳ್ತೇನೆ.
ವರದಿಗಾರರು Basavanthappa R Pujar, KG news.
Channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.